ಬ್ರೋ, ಇಲ್ಲಿ ತುಂಬ ಜನ ಹುಡುಗರು ತುಂಬ ತಡ ಆಗೋವರೆಗೂ ಅರ್ಥ ಮಾಡ್ಕೊಳ್ದೇ ಇರೋ ಒಂದು ವಿಷಯನ ಇವತ್ತು ನಾನು ನಿಮಗೆ ಹೇಳ್ತೀನಿ. ಗಂಡು ಮಕ್ಕಳು ಕಾಮನ್ ಆಗಿ ಪ್ರಾಣ ಕಳ್ಕೊಳ್ಳೋದು ತಮ್ಮ ಶತ್ರುಗಳಿಂದಲ್ಲ, ಅವರೇ ಆಯ್ಕೆ ಮಾಡ್ಕೊಳ್ಳೋ ಒಬ್ಬ ಹೆಣ್ಣಿಂದ. ನಿಮ್ಮನ್ನ ಯಾವಾಗಲೂ ಬ್ರೇಕ್ ಮಾಡೋದು ದ್ರೋಹ ಅಲ್ಲ, ನಿಮ್ಮಿಂದ ಯಾವತ್ತಿಗೂ ನೋಡೋಕ್ಕಾಗದೇ ಇರೋ ಶಕ್ತಿ, ಶಾಂತಿ ಮತ್ತೆ ನಿಧಾನವಾಗಿ ಸೋರಿಕೆಯಾಗೋ ನಿಮ್ಮ ಫೋಕಸ್. ಇಲ್ಲಿ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಲಿಯಾಗೋದು ಅವರ ಟೆಂಪ್ಟೇಷನ್ನಿಂದ ಅಲ್ಲ, ಒಬ್ಬ ರಾಂಗ್ ವುಮೆನ್ಗೆ ಪ್ರವೇಶ ನೀಡಿದ್ರಿಂದ. ಯಾಕಂದ್ರೆ ಒಬ್ಬ ರಾಂಗ್ ಪಾರ್ಟ್ನರಿಂದ ನಿಮ್ಮ ಮಿಷನ್, ನಿಮ್ಮ ದುಡ್ಡು, ನಿಮ್ಮ ಶಿಸ್ತು ಮತ್ತೆ ನಿಮ್ಮ ಸ್ವಾಭಿಮಾನ ಕೂಡ ಕಳ್ಕೋಬೋದು. ಆದರೂ ಕೂಡ ಹುಡುಗರು ಈ ಚಿಹ್ನೆಗಳನ್ನು ನಿರ್ಲಕ್ಷ್ಯ ಮಾಡ್ತಾನೆ ಇರ್ತಾರೆ. ಆದ್ರಿಂದ ಇವತ್ತು ನಾನು ನಿಮಗೆ ನೀವು ಯಾವತ್ತಿಗೂ ಕೂಡ ಡೇಟ್ ಆರ್ ಪ್ರೀತಿ ಮಾಡಬಾರದ 6 ರೀತಿಯ ಮಹಿಳೆಯರ ಬಗ್ಗೆ ತಿಳಿಸ್ಕೊಡ್ತೀನಿ. 6 ಪ್ಯಾಟರ್ನ್ಸ್. ಮೊದಲಿಗೆ ಹಾರ್ಮ್ಲೆಸ್ ರೀತಿ ಕಂಡ್ರೂ ಕೂಡ ಕೊನೆಗೆ ನಿಮ್ಮನ್ನೇ ನಾಶ ಮಾಡ್ತವೆ. ಹಾಗಾಗಿ ನೀವು ಕೊನೆ ಪಾಯಿಂಟ್ವರೆಗೂ ಇದ್ದರೆ ಒಳ್ಳೆಯದು. ಯಾಕಂದರೆ ಅಲ್ಲಿ ಒಳ್ಳೆ ವ್ಯಕ್ತಿಗಳು ಮಾಡೋ ಒಂದು ಪೇನ್ಫುಲ್ ಮಿಸ್ಟೇಕ್ ಇದೆ, ಮತ್ತು ಅದು ನಿಮ್ಮ ಆತ್ಮದಿಂದ ಘನತೆಯನ್ನು ಹೊರಗಡೆ ಹಾಕುತ್ತೆ. ಮತ್ತು ನೀವು ಯಾವತ್ತಿಗೂ ಮಾಡೋಕೆ ಬಯಸ್ತಾ ಇರೋ ಯುದ್ಧಗಳನ್ನು ಮಾಡೋ ರೀತಿ ಮಾಡುತ್ತೆ. ಹಾಗಿದ್ರೆ ಶುರು ಹಚ್ಕೊಳ್ಳೋಣ. Number 1, the attention addict. ಇವಳ ರಿಯಲ್ ಬಾಯ್ ಫ್ರೆಂಡ್ ನೀವಲ್ಲ, ಕ್ರೌಡ್, ಜನಸಂದಣಿ. ಲೈಕ್ಸ್, ವ್ಯಾಲಿಡೇಷನ್ ಮತ್ತು ಸ್ಟ್ರೇಂಜರ್ಸ್ ಕೊಡೋ ಅಟೆನ್ಷನ್ನೇ ಇವಳಿಗೆ ಜೀವನ ಆಗಿರುತ್ತೆ. ನೀವಿವಳಿಗೆ ನಿಮ್ಮ ಲಾಯಲ್ಟಿ, ನಿಮ್ಮ ಫೋಕಸ್, ನಿಮ್ಮ ಅಟೆನ್ಷನ್ನ ಕೂಡ ಕೊಡ್ಬೋದು. ಆದರೆ ಅವಳಿಗದೆಲ್ಲ ಸಾಕಾಗಲ್ಲ. ಯಾಕಂದರೆ ಅವಳ ಹಸಿವು ಯಾವತ್ತಿಗೂ ತೀರದೇ ಇರೋ ಅಂಥದ್ದು. ನಿಮ್ಗನ್ಸುತ್ತೆ ನಾನು ಮತ್ತೊಬ್ಬನ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀನಿ ಅಂತ. ಆದರೆ ಅಲ್ಲ ಬ್ರೋ, ನೀವು ಕಾಂಪೀಟ್ ಮಾಡ್ತಾ ಇರೋದು ಇಡೀ ಜಗತ್ತಿನ ಜೊತೆಯಲ್ಲಿ. ಮತ್ತೆ ಒಂದು ಸತ್ಯ ಹೇಳ್ತೀನಿ ಕೇಳಿ, ಇಲ್ಲಿ ಜನಗಳು ಮುಖವಾಡಗಳನ್ನು ಹಾಕೋತಾರೆ, ಅವ್ರ ಬಗ್ಗೆ ಅವರೇ ಕನ್ಫ್ಯೂಸ್ ಆಗ್ತಾರೆ ಅಂತ ಒಬ್ಬ ದೊಡ್ಡ ವ್ಯಕ್ತಿ ಹೇಳಿದ್ದಾರೆ. ಆದರೆ ಇಲ್ಲಿ ಅವಳ ಮುಖವಾಡ ಅವಳ ಮುಖ ಅಲ್ಲ, ಅವಳ ಆಡಿಯನ್ಸ್, ಅವಳ ಪ್ರೇಕ್ಷಕರು. ಅಂಡ್ ಬ್ರದರ್, ಒಂದು ವೇಳೆ ನೀವು ಅವಳ ಜೀವನದ ಮತ್ತೊಬ್ಬ ಪ್ರೇಕ್ಷಕನಾದರೆ ನೀವೀಗಾಗಲೇ ಸೋತಿದ್ದೀರ. ಮೊದ್ಮೊದ್ಲಿಗೆ ನಿಮ್ಗದು ಎಕ್ಸೈಟಿಂಗ್ ಅಂತ ಅನ್ಸುತ್ತೆ, ಯಾಕಂದರೆ ಅವಳ ಎನರ್ಜಿ ಮ್ಯಾಗ್ನೆಟಿಕ್ ಆಗಿರೋದ್ರಿಂದ. ಆದರೆ ಅತಿ ಶೀಘ್ರದಲ್ಲೇ ನಿಮಗೆ ಅರ್ಥ ಆಗುತ್ತೆ, ನಿಮ್ಮ ಪ್ರತಿಯೊಂದು ಖಾಸಗಿ ಕ್ಷಣಗಳು ಪಬ್ಲಿಕ್ ಆದಾಗ. Every memory is tagged for strangers. ನಿಮ್ಮ ಶಾಂತಿನ ಬೇರೆಯವರ ಅಟೆನ್ಷನ್ಗೋಸ್ಕರ ಹರಾಜಾಕಲಾಗುತ್ತೆ.
ಅದಕ್ಕಾಗಿಯೇ ಒಬ್ಬ ಬುದ್ಧಿವಂತ ವ್ಯಕ್ತಿ ಮೊದಲೇ ಬೌಂಡ್ರೀಸ್ನ ಹಾಕೋತಾನೆ. ಯಾಕಂದರೆ ನೀವು ಅವಳ ಹಸಿವನ್ನು ಕ್ಷಮಿಸಿದಷ್ಟು ಅವಳು ನಿಮ್ಮ ಆತ್ಮನ ಹಸಿವಿನಿಂದ ಬಳಲೋ ರೀತಿ ಮಾಡ್ತಾಳೆ. ಆದರೆ ತುಂಬ ಜನ ಫೇಲ್ ಆಗೋದು ಇಲ್ಲಿ. ಅಡಿಕ್ಷನ್ನ ಪರ್ಸನಾಲಿಟಿ ಅಂತ ಕನ್ಫ್ಯೂಸ್ ಆಗ್ತಾರೆ. ಅದು ಒಂದು ಹಂತ ಅನ್ಕೋತಾರೆ, ಆದರೆ ಅದಲ್ಲ ಬ್ರೋ, ಅದು ಇಂಧನ. ಟ್ಯಾಂಕ್ ಖಾಲಿ ಆದಾಗ ಅವಳ ಆಸಕ್ತಿ ಕೂಡ ಕಡಿಮೆ ಆಗುತ್ತೆ. Number 2, the gold digger. ಇವಳು ನೋಡೋದು ನಿನ್ನನ್ನಲ್ಲ, ನಿನ್ನಿಂದ ಏನು ಸಿಗುತ್ತೆ ಅದನ್ನು ನೋಡ್ತಾಳೆ. ಇವಳು ನಿಮ್ಮ ವಾಲೆಟ್ನ ಸ್ಟಡಿ ಮಾಡ್ತಾಳೆ, ನಿಮ್ಮ ವ್ಯಕ್ತಿತ್ವನಲ್ಲ. ಇವಳು ನಿಮ್ಮ ಲೈಫ್ ಸ್ಟೈಲ್ಗೆ ಗೌರವ ಕೊಡ್ತಾಳೆ, ಆದರೆ ನಿಮ್ಮ ಜೊತೇಲಿ ಬದುಕೋ ಜೀವನಕ್ಕಲ್ಲ. ಇಲ್ಲೊಂದು ಸತ್ಯ ಇದೆ, ಹೇಳ್ತೀನಿ ಕೇಳಿ. ಯಾವ ಕ್ಷಣದಲ್ಲಿ ಅವಳಿಗೆ ನಿಮಗಿಂತ ಜಾಸ್ತಿ ಕೊಡೋನ್ ಸಿಗ್ತಾನೋ ಆಗ ಅವಳು ನಿನ್ನನ್ ಮೂಲೆಗೆ ಬಿಸಾಡ್ತಾಳೆ. ಇವಳು ಕೇಳೋದು ಕೇವಲ ನಿಮ್ಮ ವೀಕೆಂಡ್ ಪ್ಲ್ಯಾನ್ಸ್ ಬಗ್ಗೆನೇ ಹೊರತು ನಿಮ್ಮ ವಿಷನ್ ಬಗ್ಗೆ ಅಲ್ಲ. ಅವಳ ಜೊತೆ ಮಾಡೋ ಪ್ರತಿಯೊಂದು ಮಾತುಕತೆ ನೀವು ಅವಳಿಗೆ ಏನು ಕೊಡಿಸ್ತೀರಾ, ಏನು ಖರೀದಿ ಮಾಡ್ತೀರಾ ಅನ್ನೋದ್ರ ಸುತ್ತಾನೆ ಸುತ್ತಾ ಇರತ್ತೆ. ನೀವು ಏನು ಬಿಲ್ಡ್ ಮಾಡೋಕೆ ಹೊರಟಿದ್ದೀರಾ ಅನ್ನೋದ್ರ ಬಗ್ಗೆ ಅಲ್ಲ. ನೀವು ಯಾರು ಅನ್ನೋದಕ್ಕೋಸ್ಕರ ಅವಳು ನಿಮ್ಮ ಜೊತೆಲಿಲ್ಲ. ಫೈನಾನ್ಷಿಯಲಿ ನಿಮ್ಮಿಂದ ಅವಳಿಗೇನು ಲಾಭ ಇದೆ ಅದಕ್ಕೋಸ್ಕರ ನಿಮ್ಮ ಜೊತೆಲಿರ್ತಾಳೆ. ಆದರೆ ಆ ಲಾಭ ಕಡಿಮೆ ಆದಾಗ ಅವಳ ಪ್ರೀತಿನೂ ಕೂಡ ಕಡಿಮೆ ಆಗತ್ತೆ. ಅದಕ್ಕಾಗಿಯೇ ಶತಮಾನಗಳ ಹಿಂದೆನೇ ಸೆನೆಕಾ ಇದ್ರ ಬಗ್ಗೆ ಎಚ್ಚರಿಸಿದ್ದ. ಖಾಲಿ ಸುಖಗಳಲ್ಲಿ ತೊಡಗೋನು ತನ್ನನ್ನ ತಾನೇ ಖಾಲಿ ಮಾಡ್ಕೋತಾನೆ ಅಂತ. ನೀವು ಅನ್ಕೋತೀರಾ ನಾನವಳನ್ನ ಉದಾರತೆಯಿಂದ ಗೆಲ್ತೀನಿ ಅಂತ. ಆದ್ರೆ ನೀವು ನಿಜವಾಗ್ಲೂ ಮಾಡ್ತಿರೋದೇನು ಗೊತ್ತಾ? ಅವಳ ನಿಷ್ಠೆನ ಲೀಸಿಗೆ ತಗೋತಾ ಇರೋದು. ಅಂಡ್ ಗುತ್ತಿಗೆಗಳು ಯಾವಾಗಲೂ ಕೊನೆ ಆಗ್ತವೆ. ನೀವು ಒಂದು ವ್ಯವಹಾರದಲ್ಲಿರೋ ರೀತಿ. ಅಂಡ್ ಬ್ರೋ, love ಟ್ರಾನ್ಸಾಕ್ಷನಲ್ ಆದಾಗ ನೀವು ಕೇವಲ ಎರಡು ಕಾಲಿರೋ ಕ್ರೆಡಿಟ್ ಕಾರ್ಡ್ ಅಷ್ಟೆ. Number 3, the party girl. ಮೊದಲು ಫನ್, ಇನ್ಸ್ಟೆಬಿಲಿಟಿ ಫಾರ್ ಎವರ್. ಅವಳು ರಾತ್ರಿಗೆ ಸೇರಿದವಳು. New drinks, new crowd, new stories every weekend. And bro, ನಿಮ್ಮನ್ನು ನೀವು ಫೂಲ್ ಮಾಡ್ಕೋಬೇಡಿ. ನೀವು ಅವಳ ಆಧಾರ ಸ್ತಂಭ ಅಲ್ಲ, ಅವಳ ರೋಲರ್ ಕೋಸ್ಟರಲ್ಲಿ ಒಬ್ಬ ಪ್ಯಾಸೆಂಜರ್ ಅಷ್ಟೆ. ಮೊದ್ಮೊದ್ಲಿಗೆ ಅವಳ ಜೊತೆಲಿದ್ರೆ ಲೈಫ್ ಸೂಪರ್ ಗುರು ಅಂತ ಅನ್ಸತ್ತೆ. ಅವಳ ಎನರ್ಜಿ, ಆ ಥ್ರಿಲ್, ಆ ಸ್ಪಾಟ್ಲೈಟ್ ಅದು ಅಮಲೇರಿಸುತ್ತೆ. ಆದರೆ ಆಮೇಲೆ ಅವಳ ರಾತ್ರಿಗಳು ತುಂಬ ದೊಡ್ಡದಾಗ್ತವೆ, ಅವಳ ಸ್ಟೋರೀಸ್ ಮುಸುಕಾಗ್ತವೆ, ಮತ್ತೆ ನೆಪಗಳು ಹುಟ್ಕೋತವೆ. ಮತ್ತೆ ಇದ್ದಕ್ಕಿದ್ದಾಗೆ ನೀವು ಬೆಳಗ್ಗೆ 3 ಗಂಟೆಗೆದ್ದು ಚಾವಣಿ ಕಡೆ ನೋಡ್ತಾ ನಿಮಗೆ ನೀವೇ ಕೇಳ್ಕೊತೀರಾ, ಅವಳು ಯಾಕೆ ರಿಪ್ಲೈ ಮಾಡ್ತಿಲ್ಲ, ನನ್ನ ಕಾಲ್ಸ್ನ ಯಾಕೆ ರಿಸೀವ್ ಮಾಡ್ತಿಲ್ಲ ಅಂತ.
And the answer is simple. ಅವಳ ಆದ್ಯತೆ ನೀವಲ್ಲ, ಅವಳ ಲೈಫ್ ಸ್ಟೈಲ್. ಡೋಪಮೈನ್ ಅವಳ ವ್ಯಾಪಾರಿ, ಮತ್ತೆ ಸ್ಥಿರತೆ ಅನ್ನೋದು ಅವಳಿಗೆ ಜೈಲ್ ರೀತಿ ಅನ್ಸುತ್ತೆ. ಬ್ರೋ, ಅವಳಲ್ಲಿರೋ ಎಂಪ್ಟಿನೆಸ್ನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಪಟಾಕಿಗಳ ಹಿಂದೆ ಓಡ್ತಾಳೆ. ಆದರೆ ನೀವು ಅವಳ ನೈಟ್ ಕ್ಲಬ್ಬಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗೋ ಅವಶ್ಯಕತೆ ಇಲ್ಲ. ನೀವಿಲ್ಲಿರೋದು ಮನೇಲಿದ್ದು ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಲ್ಲ, ಏನೋ ಒಂದನ್ನ ಬಿಲ್ಡ್ ಮಾಡೋದಕ್ಕೋಸ್ಕರ. Number 4, the feminist. ಅವಳ ಜೊತೆಯಲ್ಲಿದ್ದಾಗ ಎಲ್ಲದೂ ಕೂಡ ಅವಳ ಬಗ್ಗೆನೆ, ಅವಳ ಅಗತ್ಯತೆಗಳು, ಅವಳ ಕಥೆ, ಅವಳ ಸ್ಟ್ರಗಲ್ಸ್. ಆದರೆ ನಿಮ್ಮ ನೋವು, ಅನಾನುಕೂಲ ಕೇವಲ ಒಂದು ಶಬ್ದ ಅಷ್ಟೆ. ಮೊದ್ಮೊದ್ಲಿಗೆ ಅವಳು ಒಂದು ಪ್ರೈಸ್ ರೀತಿ ಕಾಣ್ತಾಳೆ, ಕಾನ್ಫಿಡೆಂಟ್, ಮ್ಯಾಗ್ನೆಟಿಕ್ ಮತ್ತೆ ಹೈ ವ್ಯಾಲ್ಯೂ ವುಮೆನ್ ರೀತಿ ಕೂಡ ಕಾಣಿಸ್ತಾಳೆ. ಆದರೆ ಅತಿ ಶೀಘ್ರದಲ್ಲೇ ನಿಮಗೆ ಅರ್ಥ ಆಗುತ್ತೆ ಅವಳ ಲೈಫ್ಗೆ ನೀವು ಪಾರ್ಟ್ನರ್ ಅಲ್ಲ ಅನ್ನೋದು. ನೀವೊಂದು ಕನ್ನಡಿ ಅಷ್ಟೆ. ಮತ್ತೆ ಕನ್ನಡಿನ ಯಾರಾದರೂ ಪ್ರೀತಿಸ್ತಾರ? ಯೂಸ್ ಮಾಡ್ತಾರೆ ಅಷ್ಟೆ. ಮತ್ತೆ ಇದೆಲ್ಲ ಹೇಗೆ ನಡೆಯುತ್ತೆ ಅಂತ ಹೇಳ್ತೀನಿ ಕೇಳಿ. ನಿಮಗೆ ಅವಳ ಅವಶ್ಯಕತೆ ಯಾವಾಗ ಹೆಚ್ಚಿರುತ್ತೋ ಆಗ ಅವಳು ಕಣ್ಮರೆಯಾಗ್ಬಿಡ್ತಾಳೆ. ಆದರೆ ನಿಮ್ಮ ಟೆನ್ಷನ್ ಅವಶ್ಯಕತೆ ಅವಳಿಗಿದ್ದಾಗ ನೀವು ಎಲ್ಲದನ್ನೂ ಬಿಟ್ಬಿಡ್ಬೇಕು. ಅವಳ ಕ್ಷಮೆ ಯಾಚನೆಗಳು ಕ್ಷಮೆಯಲ್ಲ, ಅವು ಅವಳ ಆಯುಧಗಳು. ನನಗೆ ಗೊತ್ತು ನಿಮಗೂ ಕೂಡ ಅದೇ ರೀತಿ ಫೀಲ್ ಆಗಿರುತ್ತೆ ಅಂತ. ತಪ್ಪು ನಿಮ್ದಿದ್ದಾಗ ಅವಳ ಜ್ಞಾಪಕ ಶಕ್ತಿ ಶಾರ್ಪ್ ಆಗ್ಬಿಡುತ್ತೆ. ಆದರೆ ತಪ್ಪು ಅವಳ್ದಿದ್ದಾಗ ಅಥವಾ ಅವಳ ತಪ್ಪುಗಳನ್ನು ನೆನಪಿಸ್ಕೋಬೇಕಾದ್ರೆ ಅವಳ ಜ್ಞಾಪಕ ಶಕ್ತಿ ಬ್ಲರ್ ಆಗ್ಬಿಡುತ್ತೆ. ಅದಕ್ಕಾಗಿಯೇ ಸ್ಟಾಯ್ಕ್ ಹೇಳಿದ್ದಾರೆ, ದಬ್ಬಾಳಿಕೆ ಮಾಡೋರ್ ಜೊತೆ ವಾದ ಮಾಡಬೇಡಿ, ನಿಮ್ಮ ಪವರ್ನ ಮತ್ತೆ ಹಿಂದಕ್ಕೆ ತಗೊಳ್ಳಿ ಅಂತ. ಮ್ಯಾಕಿಯವೆಲ್ಲಿ ಹೇಳಿದ್ದಾರೆ, ಕಂಟ್ರೋಲ್ಗೋಸ್ಕರ ಪರದಾಡೋ ರೂಲರಿಂದ ಕರುಣೆಯನ್ನ ಯಾವತ್ತಿಗೂ ಬೇಡಬೇಡಿ ಅಂತ. ಯಾಕಂದ್ರೆ ಅವಳ ಜಗತ್ತಲ್ಲಿ ನೀನೊಬ್ಬ ಪುರುಷ ಅಲ್ಲ, ಇಂಧನ. ಮತ್ತೆ ನೀವು ಹೆಚ್ಚು ಇಂಧನ ನೀಡಿದಷ್ಟು ನೀವು ನಿಮ್ಮ ತನನ ಅಷ್ಟೇ ಕಡಿಮೆ ಮಾಡ್ಕೋತೀರ. ಅದಕ್ಕಾಗಿಯೇ ಒಬ್ಬ ಫೆಮಿನಿಸ್ಟ್ ಜೊತೆಯಲ್ಲಿ ನೀವು ನಿಮ್ಮ ಶಾಂತಿನ ನೆಗೋಷಿಯೇಟ್ ಮಾಡೋಕ್ಕಾಗಲ್ಲ. ಆದ್ರಿಂದ ಒಂದು ನೀವು ಬೌಂಡ್ರೀಸ್ನ ಸೆಟ್ ಮಾಡ್ಕೋಬೇಕು, ಇಲ್ಲ ಅಲ್ಲಿಂದ ಹೊರಡ್ತಾ ಇರಬೇಕು. ಯಾಕಂದ್ರೆ ನೀವಲ್ಲೇ ಉಳ್ಕೊಂಡ್ರೆ ಖಾಲಿ ಕಪ್ಪಿಂದ ಕುಡಿಯೋದಕ್ಕೆ ಪ್ರಯತ್ನ ಮಾಡ್ತೀರಾ, ಬಾಯಾರಿಕೆಯಿಂದ ಸಾಯ್ತಾನೇ ಇರ್ತೀರ. Number 5, the promiscuous women. ತುಂಬ ಹುಡುಗರ ಕಣ್ಣಿಗೆ ಇವಳು ಅಡ್ವೆಂಚರಸ್ ಆಗಿ ಎಕ್ಸೈಟಿಂಗ್ ಪರ್ಸನ್ ರೀತಿ ಕಾಣಿಸ್ತಾಳೆ. ಆದರೆ ಇವತ್ತು ನಿಮಗೆ ಎಕ್ಸೈಟಿಂಗ್ ರೀತಿ ಕಾಣಿಸೋ ವಿಷಯ ನಾಳೆ ಶೂನ್ಯತೆಯಾಗಿ ಬದಲಾಗುತ್ತೆ. ಯಾಕೆ? ಯಾಕಂದ್ರೆ ಪುನರಾವರ್ತನೆ ಮೆದುಳನ್ನ ಮತ್ತೆ ಸಂಪರ್ಕ ಮಾಡುತ್ತೆ. ಪ್ರತಿಯೊಂದು ಕ್ಯಾಶುವಲ್ ಬಾಂಡ್ ಅವಳನ್ನ ಡಿಟ್ಯಾಚ್ ಆಗೋದಕ್ಕೆ ಟ್ರೈನ್ ಮಾಡ್ತವೆ ಹೊರತು ನಿಮಗೆ ಅಟ್ಯಾಚ್ ಆಗೋದಕ್ಕಲ್ಲ.
ಅದು ಒಂದು ಪ್ಯಾಟರ್ನ್ನ ಬಿಲ್ಡ್ ಮಾಡುತ್ತೆ. Feel, enjoy, exit, repeat. ಕಾಲಾನಂತರ ಅದು ತುಂಬಾನೇ ಆಳವಾಗಿ ಹೋಗುತ್ತೆ. Novelty feels safe. ಅದಕ್ಕಾಗಿಯೇ ಕಮಿಟ್ಮೆಂಟ್ ಇವಳಿಗೆ ಸರಪಳಿ ರೀತಿ ಕಾಣಿಸುತ್ತೆ. ಅವಳು ಮುರಿಬೇಕು ಅನ್ಕೊಳ್ಳೋ ಸರಪಳಿಗಳು. ಮೊದಲಿಗೆ ನೀವು ಆಯ್ಕೆಯಾದವರು ಅಂತ ಅನ್ಸುತ್ತೆ, ಆದರೆ ಅತಿ ಶೀಘ್ರದಲ್ಲೇ ಹೋಲಿಕೆ ಅನ್ನೋ ಭೂತಗಳು ನಿಮ್ಮನ್ನ ಕಾಡೋದಕ್ಕೆ ಶುರು ಮಾಡ್ತವೆ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡ್ತೀರಾ, ಅವಳ ನಿಷ್ಠೆನ ಪ್ರಶ್ನೆ ಮಾಡ್ತೀರಾ. ಬ್ರೋ, ಶೂನ್ಯತೆ ಅವಳಿಗೆ ಚೀಪ್ ಆಗಿದ್ರೆ ನಿಷ್ಠೆ ಯಾವಾಗಲೂ ಕೂಡ ದುಬಾರಿ ಆಗುತ್ತೆ. ಮತ್ತೆ ಅದಕ್ಕೆ ಬೆಲೆ ತೆರಬೇಕಾಗಿರೋರು ನೀವೇ ಆಗಿರ್ತೀರ. ಹಾಗಾಗಿನೇ ಸ್ಟಾಯಿಕ್ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ಶಿಸ್ತಿನ ಬಗ್ಗೆ ಬೋಧನೆ ಮಾಡಿದ್ದಾರೆ. ಹಣ ಅಥವಾ ಫಿಟ್ನೆಸ್ ಬಗ್ಗೆ ಮಾತ್ರ ಅಲ್ಲ, ನಿಮ್ಮ ಬೆಡ್ ಮೇಲೆ ಮಲಗೋದಕ್ಕೆ ಯಾರಿಗೆ ಬಿಡ್ತೀರ ಅನ್ನೋದ್ರ ಬಗ್ಗೆ ಕೂಡ. ಜೀವನದಲ್ಲಿ ಸ್ಟ್ಯಾಂಡರ್ಡ್ಸ್ನ ಇಟ್ಕೊಳ್ದೇ ಇರೋ ವ್ಯಕ್ತಿ ಅವನದೇ ಜೀವನದಲ್ಲಿ ಒಬ್ಬ ಟೂರಿಸ್ಟ್ ಇದ್ದ ಹಾಗೆ. ಮತ್ತೆ ಅದಕ್ಕಾಗಿಯೇ ಈಗ ನಾವು ಎಲ್ಲದಕ್ಕಿಂತನೂ ಮಾರಕವಾಗಿರೋದ್ರ ಬಗ್ಗೆ ಮಾತಾಡಬೇಕಾಗಿದೆ. ಸೈಲೆಂಟ್ ಆಗಿನೇ ನಿಮ್ಮನ್ನ ಕೊಲ್ಲೋದ್ರ ಬಗ್ಗೆ. ಅವಳು ಕ್ರೂರಿ ಅನ್ನೋ ಕಾರಣಕ್ಕಲ್ಲ, ಅವಳು ಸ್ವಾರ್ಥಿ ಅನ್ನೋ ಕಾರಣಕ್ಕಲ್ಲ, ನೀವು ಸತ್ಯನ ಒಪ್ಕೊಳ್ಳೋದಕ್ಕೆ ನಿರಾಕರಿಸೋ ಕಾರಣಕ್ಕೆ. Number 6, the women who doesn't love you. ಒಳ್ಳೆ ಹುಡುಗರು ಬ್ರೇಕ್ ಆಗೋದು ಇವಳಿಂದಾನೆ. ಇವಳು ನಿಮ್ಮ ಜೊತೆ ಎಂಜಾಯ್ ಮಾಡ್ಬೋದು, ನೀವು ಕೊಡೋ ಉಡುಗೊರೆಗಳನ್ನು ಈಸ್ಕೋಬೋದು, ಮತ್ತೆ ನಿಮ್ಮಿಂದ ಸಿಗೋ ಅನುಕೂಲಗಳಿಗೋಸ್ಕರ ನಿಮ್ಮ ಸುತ್ತಾನೆ ಇರ್ಬೋದು ಯಾವಾಗಲೂ. ಆದರೆ ಒಂದು ಸ್ವಲ್ಪ ಆಳವಾಗಿ ನೋಡಿದ್ರೆ ಅವಳು ನಿಮ್ಮನ್ನು ಪ್ರೀತಿಸಲ್ಲ. ಮತ್ತೆ ಒಂದು ಪೇಯ್ನ್ಫುಲ್ ಟ್ರೂತ್ ಏನು ಗೊತ್ತಾ? ನೀವೆಷ್ಟೇ ಮನವೊಲಿಸಿದ್ರು, ಬೆನ್ನಟ್ಟಿದ್ರು ಅಥವಾ ನಿಮ್ಮನ್ನು ನೀವು ಸಾಬೀತುಪಡಿಸಿದ್ರು ಕೂಡ ಅದನ್ನು ಯಾವತ್ತಿಗೂ ಬದಲಾಯಿಸೋಕೆ ಸಾಧ್ಯ ಇಲ್ಲ. ನೀವು ತಿಂಗಳಾನುಗಟ್ಲೆ ಒದ್ದಾಡಿದ್ರು, ನಿಮ್ಮ ಘನತೆನ ತ್ಯಾಗ ಮಾಡಿದ್ರು ಕೂಡ ಒಂದು ವೇಳೆ ಅವಳು ಇವಾಗಲೇ ನಿಮ್ಮನ್ನು ಪ್ರೀತಿಸ್ತಿಲ್ಲ ಅಂದಮೇಲೆ ಮತ್ತಿನ್ಯಾವತ್ತೂ ಪ್ರೀತಿಸಲ್ಲ. ಇದು ಒಂದು ರೀತಿ ಪ್ರಯತ್ನ ಅನ್ನೋ ವೇಷ ಹಾಕೊಂಡು ನಿಮಗೆ ನೀವೇ ಮಾಡ್ಕೊಳ್ಳೋ ಆತ್ಮದ್ರೋಹ. ಅವಳು ಬರ್ತಾಳೆ ಅಂತ ನೀವು ಅನ್ಕೋತೀರ, ಆದರೆ ಅವಳು ಬರಲ್ಲ. ಅವಳನ್ನು ಪಡ್ಕೊಳ್ಳೋದಕ್ಕೆ ನೀವೆಷ್ಟು ಹೋರಾಡ್ತೀರೋ ಅವಳನ್ನು ಉಳಿಸ್ಕೊಳ್ಳೋದಕ್ಕೂ ಕೂಡ ಅಷ್ಟೇ ಹೋರಾಡಬೇಕಾಗತ್ತೆ. ಇದೇ ಬಲೆ, ಇದೇ ಸೈಕಲ್ ತುಂಬ ಜನರ ಜೀವ ಹೀರ್ತಿರೋದು. ನೀವು ಅನ್ಕೋತೀರಾ ಇದೆಲ್ಲ ನನ್ನ ಹಣೆ ಬರಹ ಅಷ್ಟೇ ಅಂತ. ಆದರೆ ಸತ್ಯ ಏನು ಗೊತ್ತಾ? ಇದು ನೀವು ರಿಯಾಲಿಟಿನ ಒಪ್ಕೊಳ್ಳೋದಕ್ಕೆ ನಿರಾಕರಿಸ್ತಿರೋದು. ಇದರಿಂದ ನೀವು ಬೆಲೆ ತೆರಬೇಕಾಗಿರೋದು ಏನನ್ನ? Your peace, your mission, your dignity. ನೀವು ಬೇಡ ಅಂತ ಈಗಾಗಲೇ ಡಿಸೈಡ್ ಮಾಡಿರೋ ವ್ಯಕ್ತಿಯಿಂದ ಪ್ರೀತಿ ಪಡ್ಕೊಳ್ಳೋದಕ್ಕೆ ನೀವು ಕಳೆಯೋ ಪ್ರತಿಯೊಂದು ಕ್ಷಣನೂ ನಿಮ್ಮ ಭವಿಷ್ಯದಿಂದ ಕದಿಯೋ ಕ್ಷಣಗಳು. ಹಾಗಾಗಿ ಬ್ರೋ, ನಿಮಗೆ ನೀವು ರೆಸ್ಪೆಕ್ಟ್ ಕೊಟ್ಕೊಂಡು ಅಲ್ಲಿಂದ ದೂರ ಸರಿದ್ಬಿಡಿ. ಒಬ್ಬ ಸರಿಯಾದ ಹೆಣ್ಣು ನಿಮ್ಮ ಜೀವನಕ್ಕೆ ಬಂದರೆ ನೀವು ಬೇಡ್ಕೊಳ್ಳೋ ಸನ್ನಿವೇಶನೇ ಬರಲ್ಲ.
ನೀವು ಅವಳನ್ನು ಯಾವ ರೀತಿ ಆಯ್ಕೆ ಮಾಡ್ಕೋತೀರೋ ಅವಳು ಕೂಡ ನಿಮ್ಮನ್ನು ಅದೇ ರೀತಿ ಆಯ್ಕೆ ಮಾಡ್ಕೋತಾಳೆ. ಮೊದಲು ಇದನ್ನು ಅರ್ಥ ಮಾಡ್ಕೊಳ್ಳಿ. ಬ್ರೋ, ನಾನಿಷ್ಟೊತ್ತು ಹೇಳಿದ್ದೆಲ್ಲ ಹೆಣ್ಮಕ್ಳ ಮೇಲೆ ನಿಮಗೆ ದ್ವೇಷ ಬರಲಿ ಅನ್ನೋ ಕಾರಣಕ್ಕಲ್ಲ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಯಾಕಂದರೆ ಒಬ್ಬ ರಾಂಗ್ ವುಮೆನ್ನಿಂದ ನೀವು ದುಡ್ಡಿಗಿಂತ ಹೆಚ್ಚು ಬೆಲೆ ತೆರಬೇಕಾಗತ್ತೆ. Your focus, your mission and your growth. Bro, your peace is priceless, your mission is non negotiable. ನಿಮ್ಮ ಬಾಡಿನ ಬಿಲ್ಡ್ ಮಾಡ್ಕೊಳ್ಳಿ, ನಿಮ್ಮ ಇನ್ಕಮ್ನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಮೈಂಡ್ ಸೆಟ್ನ ಶಾರ್ಪ್ ಮಾಡ್ಕೊಳ್ಳಿ. ಒಬ್ಬ ಸರಿಯಾದ ಹೆಣ್ಣು ನಿಮ್ಮ ಪರ್ಪಸ್ನ ಯಾವತ್ತಿಗೂ ನಾಶ ಮಾಡಲ್ಲ, ಅದನ್ನು ಇನ್ನೂ ಜಾಸ್ತಿ ಮಾಡ್ತಾಳೆ. ಆದ್ರಿಂದ ನಿಮ್ಮನ್ನು ಬರಿದಾಗಿಸೋ ಅಂಥ ವಿಷಯಗಳ ಹಿಂದೆ ಓಡೋದನ್ನು ನಿಲ್ಲಿಸಿ. ನಿಮ್ಮನ್ನು ಬಿಲ್ಡ್ ಮಾಡೋ ವಿಷಯ ಯಾವುದು ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಪುರುಷರು ಬೆಳೆಯೋದು ಹೀಗೇನೆ, ನೀವು ಬೆಳೆಯೋದು ಕೂಡ ಹೀಗೇನೆ.